ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ. ಇವತ್ತು ನಾನು ಬಾಳ್ಗಿಯಲ್ಲಿ ಆಶಿಫ್ ಸರ್, ಆಶಿಫ್ ಶೇಖ್ ಸರ್ ಇವರ ತೋಟದಲ್ಲಿ ಕಬ್ಬಿನ ವಿಸಿಟ್ ಮಾಡ್ಲಿಕ್ಕೆ ಬಂದಿದೆ. ನಮ್ಮದು AARON company treatment ಈ ಟೋಟಲ್ ಕಬ್ಬಿಗೆ ಅವರು ಬಳಕೆ ಮಾಡ್ಯಾರೆ. ಅವರು ಸ್ವಂತ ಏರಾನ್ದಲ್ಲಿ ಈಗ 4-5 ವರ್ಷ ಐತೆ ವರ್ಕ್ ಮಾಡ್ಲಿತ್ತಾರೆ. ಎಲ್ಲ ಕಡೆಗೆ ಅವರು ಆಲ್ಮೋಸ್ಟ್ ಬಹಳಷ್ಟು ಪ್ಲಾಟ್ ಅದಾವೆ, ಕಬ್ಬಿನ ಬದ್ನಿಕಾಯಿ ಎಲ್ಲ ಥರ ಅವರು ಟ್ರೀಟ್ಮೆಂಟ್ ಹೊರಗಡೆ ಕೊಡ್ತಾರೆ. ಬಟ್ ಅವರು ಸ್ವಂತ ತೋಟದಲ್ಲಿ ಭೀ ಇದೇ ಟೆಕ್ನಾಲಜಿ ಯೂಸ್ ಮಾಡ್ಕೇಸಿಂದೆ ಅವರು ಕಬ್ಬ ಯಾವ ರೀತಿಲೇ ಬೆಳೆದಾರೆ ಇಲ್ಲಿ ಅದು ನಾವು ವಿಡಿಯೋ ಮಾಡ್ಲಿತ್ತಿದ್ದೇವೆ. ಹೀಗೆ ನೋಡಿ, ಇದು 5.5, 4.5 ಫೂಟ್ ಸಾಲ ಅದ. 265 ವೆರೈಟಿ ಐತಿ. ಎಷ್ಟು ತಿಂಗಳ ಕಬ್ಬು ಐತಿ ಆಶಿಫ್ ಸರ್ ಇದು ಈಗ?
5ನೇ ತಿಂಗಳು ಚಾಲು ಐತಿ.
ಹಾಂ, ಇದು 5ನೇ ತಿಂಗಳ ರನ್ನಿಂಗ್ ಒಳಗೆ ತೋಟ ಐತಿ. ಬಟ್ ನೀವು ಇಲ್ಲಿ ನೋಡ್ಬೋದು ಕಬ್ಬು ಎಷ್ಟು ದಪ್ಪ ಐತಿ. ಕಬ್ಬಿಂದು ಗಣಕಿ ಸೈಜ್ ನೋಡ್ಬೋದು, ಎಲಿ ಸೈಜ್ ನೋಡ್ಬೋದು, ಗ್ರೀನರಿ ನೋಡ್ಬೋದು. ಮತ್ತು ಟೋಟಲಿ AARON treatment ಇದಕ್ಕೆ ಬಳಕೆ ಆಗೈತೆ. ಒಂದು 80% AARON treatment ಐತೆ, 20% ಇದಕ್ಕೆ ಕೆಮಿಕಲ್ ಬಳಕೆ ಅವರು ಮಾಡ್ಯಾರೆ. ಬಟ್ ಇಲ್ಲಿ ಆಶಿಫ್ ಸರ್, ಈಗ ನಾವು ನೋಡ್ತೇವೆ ಇಲ್ಲಿ ಯಾವ ಥರ ಕಬ್ಬು ಡೆವಲಪ್ ಐತೆ, ಎಷ್ಟು ದಪ್ಪ ಐತೆ.
ಹಾಂ.
ಈಗ ಇದು ಟೆಕ್ನಾಲಜಿ ನೀವು ಇಲ್ಲಿ ನಿಮ್ಮ ತೋಟದಲ್ಲಿ ಬಿ ಯೂಸ್ ಮಾಡಿದ ಬಳಿಕ ನಿಮ್ಗೆ ಏನೇನು ಬೆನಿಫಿಟ್ಸ್ ಅನ್ಸೈತೆ ಇದ್ರಾಗ?
ಬೆನಿಫಿಟ್ಸ್ ಅಂದ್ರ ಮಣ್ಣು ಎಕ್ದಮ್ ಬುಸ್ಬುಸಿ ತೆಗೈತ್ರಿ ಸರ್.
ಹಾಂ, ಈಗ ನಾವು ಮಣ್ಣು ನೋಡ್ತೇವೆ ಇಲ್ಲಿ. ಇಲ್ಲಿ ನೋಡಿ, ಮಣ್ಣು ಪೂರ್ತಿ ನೋಡಿ ಎಷ್ಟು ಮಿದುವೈತೆ ನೋಡಿ. ನೋಡಿ, ನೀವು ಎಷ್ಟು ಕೆಳಗಡೆಗೆ ಕೈ ಹಾಕಿದ್ರೆ ಬಿ ನಿಮಗೆ ಮಣ್ಣ ಈ ಥರನೇ ಕಾಣಿಸ್ತೈತೆ.
ಬುಸ್ಬುಸಿ ತೆಗೈತ್ರಿ.
ಇದ್ರಾಗೆ ಎರೆಹುಳ.
ಹಾ, ಎರಿಹುಳ ವಾಡಸಿತ್ರಿ ಸರ್.
ಹಾಂ, ಇದ್ರಾಗೆ ನಿಮಗೆ ಫುಲ್ ಎರೆಹುಳ ಬೆಡ್ನಾಗೆ ಕೆಳಗಡೆ ಕಾಣಿಸ್ತವೆ. ಇನ್ನ ಒಂದು ಸರ್, ಈಗ ಇದು ಮಣ್ಣ ಇಷ್ಟು ಮಿದುವಾಗೈತಿ, ಎರೆಹುಳ ಬಿ ಇದು ಐತೆ.
ಹೌದು.
ಮತ್ತೆ ಗಡ್ಡಿ ನಾವು ಇಲ್ಲಿ ನೋಡ್ತೇವೆ ಯಾವ ಥರ ಹೊಡೆದೈತಿ.
ಗಡ್ಡಿ ಏಕ್ ಲೆವೆಲ್ ಹೊಡೆದೈತ್ರಿ ಸರ್.
ಗಡ್ಡಿ ಎಲ್ಲ ಒಂದು ಲೆವೆಲ್ ಹೊಡೆದೈತಿ. ಮತ್ತು ಸೈಜಿಂಗ್ ಎಷ್ಟು ಗಡ್ಡಿ ಹೊಡೆದೈತಿ ಅಟ್ಟೆಲ್ಲ ಮರಿ ಸಂಖ್ಯೆ ಒಂದು ಸೈಜ್ಲೆ ದಪ್ಪು ಆ ಥರ ಇದು ಬಂದವೆ. ಮತ್ತು ಈ ಥರ ಅವರು ಆಲ್ಮೋಸ್ಟ್ ಬಹಳಷ್ಟು ಪ್ಲಾಟ್ ಅವರು ಎಲ್ಲ ಕಡೆಗೆ ಡೆವಲಪ್ ಮಾಡಿ ಕೊಟ್ಟಾರೆ. ನೀವು 1 ಎಕರೆ ಯೂಸ್ ಮಾಡ್ಕಿಸಿಂದೆ ಇದು AARON ಹೊಸ ಏನು ತಂತ್ರಜ್ಞಾನ ಐತೆ, ಇದು ನೀವು ಬಳಕೆ ಮಾಡ್ಕಿಸಿಂದೆ ನೋಡ್ಬೋದು. ಧನ್ಯವಾದಗಳು.